ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಮನೆಗೆ ಕರ್ಬೂಜ ಹಣ್ಣು ತಗೊಬಂದಿದ್ದೆ. ಈ ಟೈಮಲ್ಲಿ ಮನೆಗೆ ಯಾವ್ದಾದ್ರು ಹಣ್ಣಿದ್ರೆ ಸಾಕು, ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಅನಿಸುತ್ತೆ. ಕಾಫಿ ಟೀ ಎಲ್ಲ ಬಿಟ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದು. ದೇಹಕ್ಕೂ ತುಂಬ ತಂಪಾಗಿರುತ್ತೆ ದೇಹ. ಅದು ಈ ಬೇಸಿಗೆಲಿ ಈಚೆ ಹೋದರೆ ಸಾಕು, ಕಣ್ಣೆಲ್ಲ ಕಣ್ಣು ಬಿಡೋಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿಲು. ಏನಾದರೂ ನೀರು ಕೊಟ್ಟರೆ ಸಾಕಪ್ಪ, ತಣ್ಣಗೆ ಹೊಟ್ಟೆ ತಂಪಾಗುತ್ತೆ ಅನ್ನೋ ಥರ ಅನಿಸ್ಬಿಡುತ್ತೆ. ಅದಕ್ಕೆ ಇದ್ರದ್ದು ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡು ತಗೊಬಂದ್ವಿ. ಇದು ಒಳ್ಳೇದಲ್ವಾ, ಹಾಗಾಗಿ ಓಕೆ. ಇವಾಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡುವಾಗ ಹುಷಾರಾಗಿ ಮಾಡ್ಕೊಳ್ಳಿ, ಚಾಕು ಶಾರ್ಪ್ ಇದ್ದರೆ ಕೈ ಕುಯ್ಕೊಂಬಿಡುತ್ತೆ. ಇದು ಸ್ವಲ್ಪ ಶಾರ್ಪ್ ಇಲ್ಲ, ಹಾಗಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಒಳಗೆ ಯಾವ ಥರ ಇದೆ, ಚೆನ್ನಾಗಿದೆ ಅಲ್ವಾ. ಈ ಹಣ್ಣು ತಿನ್ನೋದ್ರಿಂದ ಆಗಲಿ, ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಆಗಲಿ ತುಂಬಾ ಆರೋಗ್ಯಕ್ಕೆ ಲಾಭ ಇದೆ. ಇದು ಕಲ್ಲಂಗಡಿ ಹಣ್ಣು ಥರನೇ ಈ ಹಣ್ಣಿಗೂ ನೀರಿನ ಅಂಶ ಹೆಚ್ಚಾಗಿರುತ್ತೆ. ಈ ದಿನದಲ್ಲಂತೂ ಈ ಹಣ್ಣು ತುಂಬಾ ಮುಖ್ಯವಾದ ಪಾತ್ರ ವಹಿಸುತ್ತೆ. ಈ ಜ್ಯೂಸ್ ಮಾಡೋಕ್ಕೆ ಸಕ್ಕರೆನಾದರೂ ಹಾಕ್ಕೋಬೋದು, ಬೆಲ್ಲನಾದರೂ ಹಾಕ್ಕೋಬೋದು, ಯಾವುದ್ರಲ್ಲಾದರೂ ಮಾಡ್ಕೋಬೋದು. ಅದಕ್ಕೆ ಬೆಲ್ಲ ಸ್ವಲ್ಪ, ಏಲಕ್ಕಿ ಪೌಡ್ರು ಸ್ವಲ್ಪ, ಉಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಯಾವುದೇ ಜ್ಯೂಸ್ ಮಾಡಿದ್ರೂ ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ, ಚೆನ್ನಾಗಿರುತ್ತೆ ಟೇಸ್ಟು, ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಕಟ್ ಮಾಡೋದು ಸುಲಭ. ಈ ಥರ ಕಟ್ ಮಾಡ್ಕೊಂಡು 4 ಪೀಸ್ ಮಾಡಿಕೊಂಡು ಬೀಜ ಎಲ್ಲ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಬೀಜದಿಂದನೂ ಒಳ್ಳೆ ಲಾಭ ಇದೆ. ಅದನ್ನು ನೀಟಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡು ಪೌಡ್ರು ಮಾಡ್ಕೊಂಡು ಕುಡಿಬೋದು. ಅದು ತುಂಬಾ ಒಳ್ಳೆಯದು. ಇವಾಗ ಮಾಲ್ಗಳಲ್ಲೆಲ್ಲ ತೊಗೊಂಬರ್ತೀವಲ್ಲ ದುಡ್ಡು ಕೊಟ್ಟು, ಈ ಥರ ಮನೇಲಿ ಹಣ್ಣು ತಂದು ಈ ಥರ ಬೀಜ ಎಲ್ಲ ತೊಳೆದು ಒಣಗಾಕೊಂಡು ಎತ್ತಿಟ್ಕೊಂಡಾಗ ದುಡ್ಡು ಸ್ವಲ್ಪ ಸೇವ್ ಆಗುತ್ತೆ. ಅದರಿಂದ ಇನ್ನು ಇದರಲ್ಲಿ ಈ ಹಣ್ಣಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಸಿ, ವಿಟಮಿನ್ ಬಿ ಮತ್ತು ಪೊಟ್ಯಾಷಿಯಮ್ಮು ಮತ್ತು ಅಧಿಕ ನಾರಿನಾಂಶ ಆವಾಗಲೇ ಮತ್ತು ಈ ಥರ ಪ್ರಮುಖ ಪೋಷಕಾಂಶಗಳನ್ನು ಈ ಹಣ್ಣು ಹೊಂದಿದೆ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ಈ ಥರ ಈಸಿಯಾಗಿ ಚಿಪ್ಪೆ ಕೆಳಗೆ ಬಿಟ್ಟು ಹಣ್ಣು ಮಾತ್ರ ಎತ್ಕೋಬೇಕು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಅರ್ಧ ಹೋಳು ತೊಗೊಂಡಿದ್ದೀನಿ, ಅರ್ಧ ಹೋಳಲ್ಲಿ ಪೇಸ್ಟ್ ಮಾಡ್ಕೊತೀನಿ ಸ್ವಲ್ಪ ನೀರು ಹಾಕ್ಕೊಂಡು. ಇನ್ನು ಅರ್ಧ ಹೋಳು ಜ್ಯೂಸ್ ಒಳಗೆ ಹಾಕ್ಕೊಳ್ಳೋಕ್ಕೆ. ಇನ್ನು ಈ ಹಣ್ಣಿನಲ್ಲಿ ಪೋಷಕಾಂಶಗಳು ಹೆಚ್ಚಾಗಿರುತ್ತೆ, ಆದರೂ ಕ್ಯಾಲೋರಿ ಕಡಿಮೆ ಇರುವ ಕಾರಣ ಕೊಬ್ಬಿನ ಅಂಶ, ಫ್ಯಾಟ್ ಹೆಚ್ಚಿಗೆ ಮಾಡಲ್ಲ. ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನು ಈ ಹಣ್ಣು ಒದಗಿಸುತ್ತದೆ. ಇನ್ನು ಕಿಡ್ನಿ ಸಮಸ್ಯೆ ಇರೋರಿಗೆ ಈ ಹಣ್ಣು ಅತ್ಯುತ್ತಮ ಹಣ್ಣು ಅಂತಲೇ ಹೇಳ್ಬೋದು. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ ಹಾಕೊಂಡು. ಚಿಕ್ಕದ ಸಣ್ಣ ಜಾರಾದರೆ ಸಾಕು, ಸ್ವಲ್ಪನೇ ಅಲ್ವಾ ಆಗೋದಿದು, ಹಾಗಾಗಿ ತೀರಾ ದೊಡ್ಡ ಜಾರ್ ಏನು ತೊಗೊಳೋದು ಬೇಡ.
ನಮ್ಮ ಮಲಬದ್ಧತೆ ಇರೋರು ಅಷ್ಟೇ ಈ ಜ್ಯೂಸನ್ನ ಕುಡಿದ್ರೆ ಒಳ್ಳೆಯದು. ಮಧುಮೇಹ ಸಮಸ್ಯೆ, ಶುಗರ್ ಇರೋರಿಗೆ ದೇಹದಲ್ಲಿ ಶುಗರ್ನ ಇದು ಕಂಟ್ರೋಲ್ ಮಾಡುತ್ತೆ. ಇದಕ್ಕಿವಾಗ ನೋಡಿ ಅರ್ಧ ಹೋಳು ಎತ್ಕೊಂಡಿದ್ದೀನಿ, ಇದು ಸಪ್ರೇಟ್ ಎತ್ತಿಟ್ಕೋತೀನಿ. ಇದನ್ನು ಪೇಸ್ಟ್ ಮಾಡಿದ್ದೀನಿ ಸ್ವಲ್ಪ ನೀರು ಹಾಕ್ಕೊಂಡು. ಇನ್ನು ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತೀನಿ, ಅದು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ಜ್ಯೂಸ್ ಒಳಗೆ. ಇದು ಹಾಕ್ಕೊಂಡಾಗ ಬಾಯಿ ಬಾಯಿಗೆ ಸಿಗುತ್ತಲ್ಲ ಬಾಯಿಗೆ, ಅವಾಗ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಆವಾಗಲೇ ಕರ್ಬೂಜ ಜ್ಯೂಸ್ ಕುಡ್ದಿರೋ ಅಷ್ಟು ಫೀಲ್ ಆಗೋದು. ಇವಾಗ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡಿದ್ದೀನಿ. ಜ್ಯೂಸ್ ಎಷ್ಟು ಬೇಕಷ್ಟು, ಎಷ್ಟು ಜನಕ್ಕೆ ಬೇಕಷ್ಟು ನೀರು ಹಾಕ್ಕೊಳ್ಳಿ. ಆವಾಗಲೇ ಹೇಳ್ದಂಗೆ ಬೆಲ್ಲನಾದರೂ ಹಾಕ್ಕೊಬೋದು, ಸಕ್ಕರೆನಾದರೂ ಹಾಕ್ಕೊಬೋದು, ನಿಮ್ಗೆ ಯಾವ್ದು ಇಷ್ಟ ಅದು ಹಾಕ್ಕೊಳ್ಳಿ. ಒಬ್ಬೊಬ್ಬರು ಸಕ್ಕರೆ ಇಷ್ಟಪಡ್ತಾರೆ, ಓಕೆ ಅದು ಹಾಕ್ಕೊಂಡ್ರೂ ಪರವಾಗಿಲ್ಲ. ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಜ್ಯೂಸ್ಗೂ ಸಕ್ಕರೆ ಹಾಕ್ಕೋತೀವಲ್ಲ, ಹಾಗಾಗಿ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಬೆಲ್ಲದ್ದು. ಹಾಗಾಗಿ ಇದೊಂದು ಸ್ವಲ್ಪ ಅದು ಕರಗೋವರೆಗೂ ತಿರುಗ್ಸೋಣ. ಇನ್ನೂ ಕರಗಿಲ್ಲ ಅದು. ಇವಾಗ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಅದು ಅರ್ಧ ಹಣ್ಣು ಕಟ್ ಮಾಡಿದ್ನಲ್ಲ ಅದು ಹಾಕ್ಕೊತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡೋಣ ಸ್ವಲ್ಪ. ಇದಾದಮೇಲೆ ಏಲಕ್ಕಿ ಪೌಡ್ರ್ ಹಾಕ್ಕೊತೀನಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಕಿದ್ದಾಯಿತು ಏಲಕ್ಕಿ ಪೌಡ್ರು. ಇವಾಗ ಮಿಕ್ಸ್ ಮಾಡೋಣ. ಇನ್ನೂ ಸ್ವಲ್ಪ ಬೆಲ್ಲ ಕರಗಿರಲ್ಲ, ಅದು ಬೇಗನೆ ಕರಗಲ್ಲ ಅದು. ಅಂದರೆ ಅದನ್ನು ಜಜ್ಜುವಾಗಲೇ ಸ್ವಲ್ಪ ನೀಟಾಗಿ ಜಜ್ಕೋಬೇಕು, ಇಲ್ಲಾಂದರೆ ನೋಡಿ ಈ ಥರ ಇರುತ್ತೆ. ಹಾಗಾಗಿ ಆ ಕವರ್ ಚೆನ್ನಾಗಿರೋದು ಎತ್ಕೊಂಡು ನೀಟಾಗಿ ಜಜ್ಜಿಟ್ಕೋಬೇಕು ಅದು, ಅವಾಗ ಬೇಗನೆ ಕರಗಿರುತ್ತೆ. ಇವಾಗ ಅದಕ್ಕೆ ಸಾಲ್ಟ್ ಹಾಕ್ಕೋತಾ ಇದ್ದೀನಿ. ಯಾವುದೇ ಜ್ಯೂಸ್ ಮಾಡಿದಾಗಲೂ ಅಷ್ಟೇ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಇನ್ನು ಗರ್ಭಿಣಿಯರು ಅಷ್ಟೇ ಈ ಜ್ಯೂಸನ್ನ ಕುಡಿದ್ರೆ ತುಂಬಾ ಒಳ್ಳೆಯದು. ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ನೋಡಿ ಇವಾಗ ಕಟ್ ಮಾಡ್ಕೊಂಡಿರೋ ಪೀಸ್ ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡಾಗ ಅದೇ ಹೇಳ್ದಂಗೆ ಇದನ್ನು ತಿಂದ್ರೇ ಈ ಜ್ಯೂಸಲ್ಲಿ ನಾವು ಕರ್ಬೂಜ ಹಣ್ಣು ಜ್ಯೂಸ್ ಕುಡ್ದಿದ್ದೀವಿ ಅಂತ ಫೀಲ್ ಆಗೋದು ನಮಗೆ. ಅದು ಬಾಯಿಗೆ ಸಿಗಬೇಕದು ತಿನ್ನೋಕ್ಕೆ, ಚೆನ್ನಾಗಿರುತ್ತಲ್ಲ. ಇವಾಗ ಲಾಸ್ಟಲ್ಲಿ ಅರ್ಧ ಹೋಳು ನಿಂಬೆ ರಸ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂಥರ ಟೇಸ್ಟ್ ನೀಡುತ್ತೆ. ಇದರಿಂದನೂ ತುಂಬಾ ಲಾಭ ಇದೆ ಅಲ್ವಾ. ಇವಾಗ ಜ್ಯೂಸ್ ರೆಡಿಯಾಗಿದೆ. ಬಿಸಿಲಿಗೆ ಕುಡೀರಿ ಮಾಡಿಕೊಂಡು, ಕಾಫಿ ಟೀ ಕುಡಿಯೋ ಬದಲು ಈ ಟೈಮಲ್ಲಂತೂ ಜ್ಯೂಸ್ಗಳು ಬೇಕೇ ಬೇಕು, ದೇಹ ತಂಪಾಗಿಡಬೇಕು ಅಂದರೆ ಅಲ್ವಾ. ಬನ್ನಿ ಜ್ಯೂಸ್ ಕುಡಿಯೋಣ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.